ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಮಹರ್ಷಿ ವಾಲ್ಮೀಕಿ ಜಯಂತಿಯ ಪ್ರಯುಕ್ತ ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಟಿ ವೆಂಕಟಾಪುರ ಗ್ರಾಮದ ಮಹರ್ಷಿ ವಾಲ್ಮೀಕಿ ಮಠದಲ್ಲಿ ವಾಲ್ಮೀಕಿ ಗುರುಗಳಿಗೆ ಮೊದಲನೇ ಪೂಜೆ ನೆರವೇರಿತು. ಇನ್ನು ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಎನ್ ರವಿ ಕುಮಾರ್ ರವರು ಹಾಗೂ ಶಿಡ್ಲಘಟ್ಟ ತಾಲೂಕಿನ ತಹಸೀಲ್ದಾರ್, ತಾಲೂಕು ದಂಡಾಧಿಕಾರಿಗಳು ಹಾಗೂ ತಾಲೂಕಿನ ಇಒ ಹಾಗೂ ಸಮಾಜ ಸೇವಕರಾದ ಸಂದೀಪ್ ರೆಡ್ಡಿ ಹಾಗೂ ಶಿಡ್ಲಘಟ್ಟ ತಾಲೂಕಿನ ವಾಲ್ಮೀಕಿ ಸಮಾಜ ಮುಖಂಡರಾದ ಬಂಕ್ ಮುನಿಯಪ್ಪರವರು, ತಾಲೂಕು ಅಧ್ಯಕ್ಷರು ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಮಸ್ತ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮುದಾಯ ವಾಲ್ಮೀಕಿ ಸಮುದಾಯದವರು ಭಾಗಿಯಾಗಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಟಿ ವೆಂಕಟಾಪುರ ಗ್ರಾಮದ ಮಹರ್ಷಿ ವಾಲ್ಮೀಕಿ ದೇವಸ್ಥಾನದ ಅಭಿವೃದ್ಧಿಗೆ ರು ಒಂದು ಕೋಟಿ ಅನುದಾನ ನೀಡುವುದಾಗಿ ಘೋಷಿಸಿದರು ಹಾಗೂ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು. ವರದಿ ನವೀನ್ ಗರುಡ.
ಅದೇ ರೀತಿ ನಮ್ಮ ಯುವ ಮೇಡಮ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೀವಿ. ಸಮಾಜದ ಹಿರಿಯರು ವಾಲ್ಮೀಕಿ ಮುಖಂಡರಾದಂಥ ಎನ್ ಮುನಿಯಪ್ಪನವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ಮತ್ತೊಬ್ಬ ಹಿರಿಯ ಮುಖಂಡರು ವಾಲ್ಮೀಕಿ ಜನಾಂಗದ ಜಿಲ್ಲಾಧ್ಯಕ್ಷರಾದಂಥ ಬಂಕುರಪ್ಪನವರಾಗಿದ್ದ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ವಾಲ್ಮೀಕಿ ತಾಲೂಕಾ ಅಧ್ಯಕ್ಷ ಅಂತ ರಾಮಚಂದ್ರಪ್ಪನವರು ಅಂತಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ಹಾಗೂ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಶೋಕ್ ನಾರಾಯಣ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೀವಿ. ಮತ್ತೆ ಸಂದೀಪ್ ರೆಡ್ಡಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ಮಂಜುನಾಥ್ ಅವರು ಬಂದಿದ್ದಾರೆ, ಅವ್ರಿಗೂ ಮತ್ತೆ ಸಮಾಜ ಕಲ್ಯಾಣ ಅಧ್ಯಕ್ಷರಾದ ಜಗದೀಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೀವಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಸದಸ್ಯರು, ಮಾಜಿ ಸದಸ್ಯರು ಹಾಗೂ ಎಲ್ಲ ವಾಲ್ಮೀಕಿ ಕುಲಬಾಂಧವರು, ಮುಖಂಡರು, ವಿಶೇಷವಾಗಿ ಈ ಪಂಚಾಯತ್ ವ್ಯಾಪ್ತಿಯಿಂದ ಬಂದಿರತಕ್ಕಂಥ ಎಲ್ಲ ಹಿರಿಯ ಮುಖಂಡರು, ನಾಗರಿಕ ಬಂಧುಗಳಿಗೂ ಯುವಕರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಏನು ಇಂದಿನ ಸಲ ಪೂಜೆಗೆ ಮಾನ್ಯ ಶಾಸಕ.
ಮಾನ್ಯ ಶ್ರೀ ಬಿ ಎನ್ ರವಿಕುಮಾರ್ ಅವರೇ, ಸರ್ಕಾರ ಏನೆಲ್ಲ ತ- ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಿದೆ. ಈಗ ಜಿಲ್ಲಾ ಮಟ್ಟದಲ್ಲಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ. ಅದರಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಕೊಳವೆ ಮಾಡಿಕೊಡೋದಾಗ್ಬೋದು, ನೇರ ಸಾಲ ಆಗ್ಬೋದು, ಕೋಳಿ ಸಾಕಾಣಿಕೆ ಆಗ್ಬೋದು, ಹೈನುಗಾರಿಕೆ ಆಗ್ಬೋದು, ಇಂಥ ಎಲ್ಲ.
ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಪ್ರತಿಯೊಂದು ವರ್ಷ ಮಾಡ್ತಾ ಇದ್ದಂಗೆ ಇವತ್ತು ಸಹ ನಮ್ಮ ತಲಕಾಯಲ ಬೆಟ್ಟಕ್ಕೆ ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲೂ ಈ ಪ್ರತಿಷ್ಠೆ ಇಲ್ಲೇನಾಗಿದೆ ಅಂದ್ರೆ, ಮೊದಲು ವಾಲ್ಮೀಕಿಯವರು ಇಲ್ಲಿ ತಲೆ ಕಡಿತಾ ಇದ್ರು ಅಂತ ಒಂದು ಪ್ರತಿಷ್ಠೆ ಇದೆ. ಆ ನಾರದ ಮುನಿಗಳು ಅವರಿಗೆ ಬಂದು ಆಶೀರ್ವಾದ ಮಾಡಿ ಒಂದು ಉತ್ಥಾನ ಬೆಳೆಸಿದಾಗ ಮಹರ್ಷಿ ವಾಲ್ಮೀಕಿ ಅಂತ ಹೆಸರು ಬಂತು ಒಂದು ಪ್ರತಿಷ್ಠೆ ಇದೆ. ಹಿಂದೆ ನಡೆದು ಬಂದ ದಾರಿ. ಆದ್ರಿಂದ ಇಲ್ಲಿ ಮೊದಲೇ ಪೂಜೆ ಮಾಡ್ಕೊಂಡು ಆಮೇಲೆ ಶಿಡ್ಲಘಟ್ಟಕ್ಕೆ ಹೋಗಿ ಅಲ್ಲಿ ವಾಲ್ಮೀಕಿ ಇಲ್ಲ.
ವಾಲ್ಮೀಕಿ ಮಹರ್ಷಿಗಳ ದಿವ್ಯ ಸನ್ನಿಧಿಯ ಪಾದಗಳಿಗೆ ನಮಸ್ಕರಿಸ್ತಾ ಸಮಸ್ತ ನಾಡಿನ ಜನತೆಗೆ ವಾಲ್ಮೀಕಿ ಜಯಂತಿಯ ಶುಭಾಶಯ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ.
ಹಾಂ, ಈಗ ವಾಲ್ಮೀಕಿ ದೇವಸ್ಥಾನ
ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ಕುಮಾರಿ ಸಿಂಧು ಮೇಡಮ್ ಅವರೇ, ತಾಲೂಕ್ ಪಂಚಾಯತಿ ಯುವ ಆದಂಥ ಹೇಮಾವತಿ ಮೇಡಮ್ ಅವರೇ, ತಾಲೂಕಿನ ವಾಲ್ಮೀಕಿ ಸಮುದಾಯದ ತಾಲೂಕಿನ ಅಧ್ಯಕ್ಷರಾದಂಥ ರಾಮಚಂದ್ರ ಅವರು, ಈ ಭಾಗದ ಹಿರಿಯರಾದಂಥ ನಮ್ಮ ಮುನಿಯಪ್ಪನವರೇ, ನಮ್ಮ ಪಕ್ಷದ ಹಿರಿಯರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು, ಕೆ ಎಲ್ ಬ್ಯಾಂಕಿನ ಅಧ್ಯಕ್ಷರಾದಂಥ ಮುನಿಯಪ್ಪನವರೇ, ಈ ತಲಕಾಯಲಬೆಟ್ಟ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ವೆಂಕಟರಮಣ್ಣವರೇ, ಇನ್ನೊಬ್ಬರು ಹಿರಿಯರಾದಂಥ ಅಶ್ವತ್ಥಣ್ಣವರೇ, ಸ್ನೇಹಿತರಾದಂಥ ಸಂದೀಪ್ ರೆಡ್ಡಿ ಅವರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಾಗೃತಿ ಸಮಿತಿ ಸದಸ್ಯರಾದಂಥ ಮಂಜಣ್ಣವರೇ, ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಈ ಭಾಗದ ಮುಖಂಡರೇ ಮತ್ತು ಸ್ನೇಹಿತರೆ ಹಾಗೂ ನನ್ನ ಅಕ್ಕ ತಾಯಂದಿರು, ಮಾಧ್ಯಮ ಸ್ನೇಹಿತರೆ, ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಇತಿಹಾಸವನ್ನು ನೋಡಿದಾಗ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಸುಮಾರು ಒಂದು ಎಂಟು ವರ್ಷದಿಂದ ಈ ವಾಲ್ಮೀಕಿ ಜಯಂತಿಯನ್ನು ತಾವೆಲ್ಲರೂ ಪಕ್ಷಾತೀತವಾಗಿ ಅರ್ಥಪೂರ್ಣವಾಗಿ ಇವತ್ತು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ.
ಈ ತರಕಾರಿ ಬಿಟ್ಟು ವಾಲ್ಮೀಕಿ ದೇವಸ್ಥಾನ ಬಂದ ಮೀಟಿಂಗ್.
ಈ ಸಂದರ್ಭದಲ್ಲಿ ಈ ಸಮುದಾಯಕ್ಕೆ ನಾನೊಂದು ಗಮನ ತರ್ತಕ್ಕಂಥದ್ದು, ವಾಲ್ಮೀಕಿ ಜಯಂತಿ ಅನ್ನುವಂಥದ್ದು ಇವತ್ತು ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥ ಜಯಂತಿ ಅಲ್ಲ. ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ವಾಲ್ಮೀಕಿ ಮಹರ್ಷಿಗಳ ಒಂದು ಇತಿಹಾಸವನ್ನು ನಾವು ಓದಿದಾಗ ಇವತ್ತು ಕಲಿಯುಗ, ದ್ವಾಪರಯುಗ, ತ್ರೇತಾಯುಗ, ತ್ರೇತಾಯುಗದಲ್ಲಿ ನಡೆದಂಥ ರಾಮರ ಒಂದು ಇತಿಹಾಸವನ್ನು ಈ ಒಂದು ನಮ್ಮ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಸಾರಿರ್ತಕ್ಕಂಥದ್ದು ಮಹರ್ಷಿ ವಾಲ್ಮೀಕಿಯವರು. ಇವತ್ತು ಮೊನ್ನೆ ನಡೆದಂಥ ಪೂರ್ವಭಾವಿ ಸಭೆಯಲ್ಲಿ ಕೆಲವು ವಿಚಾರಗಳು ಆ ಸಭೆಯಲ್ಲಿ ಗೊಂದಲ ಆಯಿತು.
ನಾವು ಹಿಂದಿನ ವರ್ಷ ಇಲ್ಲಿ ಬಂದು ದೇವರಲ್ಲಿ ಪೂಜೆ ಮಾಡಿದಂಥ ಸಂದರ್ಭದಲ್ಲಿ ಈ ಭಾಗದಲ್ಲಿ ನಾವು ನೋಡಿದಾಗ ಬಹಳಷ್ಟು ಅವ್ಯವಸ್ಥೆ ಆಗಿದೆ, ಇದನ್ನು ದುರಸ್ತಿ ಮಾಡೋದಂತ ಒಂದು ಎಸ್ಟಿಮೇಟ್ ಮಾಡಿ ಕಳಿಸಿ ಅಂತ ನಾವು ಹೇಳಿದ್ವಿ. ಇಲ್ಲಿ ಯಾರು ಅದನ್ನು ಜವಾಬ್ದಾರಿ ತಗೊಂಡು ಆ ಕೆಲಸ ಮಾಡಿಲ್ಲ. ಮೊನ್ನೆ ಪೂರ್ವಭಾವಿ ಸಭೆಯಲ್ಲಿ ನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಭವನದ ಬಗ್ಗೆ, ದೇವಸ್ಥಾನದ ಬಗ್ಗೆ ಪ್ರಸ್ತಾವ ಆದಾಗ ನಾನು ಅವ್ರಿಗೆ ಅವತ್ತು ಗಮನ ತಂದಿದ್ದೀನಿ. ಇವತ್ತು ಜಯಂತಿ ದಿವಸ ಈ ಭಾಗದಲ್ಲಿ ಎಲ್ಲರೂ ತಾವಿದ್ದೀರಿ. ನಮ್ಮ ತಾಲೂಕು ಅಧಿಕಾರಿ ಜಗದೀಶ್ ಅವರು ಇಲ್ಲಿದ್ದಾರೆ. ಈ ಭಾಗದವರು ವಿಶೇಷವಾಗಿ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ಈ ಜಾಗ, ಈ ಒಳತೆ ಮಾಡಿ ಇವತ್ತು ನಮ್ಮ ತಹಸೀಲ್ದಾರ್ ಅವರು ಇದ್ದಾರೆ, ಇವು ಅವರು ಇದ್ದಾರೆ, ಇಷ್ಟೈತೆ ಜಾಗ ಅನ್ನೋದನ್ನು ನಿಗದಿಪಡಿಸಿ ತಾವು ಆ ದೇವಸ್ಥಾನ ಕಟ್ಟಲಿಕ್ಕೆ ಆದಷ್ಟು ಬೇಗ ಎಲ್ಲ ರೀತಿ ಸಿದ್ಧತೆಗಳನ್ನು ತಾವು ಮಾಡ್ಬೇಕು. ಅನುದಾನ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮದು. ಒಂದು ಕೋಟಿ ವೆಚ್ಚದಲ್ಲಿ ನಾವು ವಾಲ್ಮೀಕಿ ಜಯಂತಿ ಕಟ್ಟೋದು, ವಾಲ್ಮೀಕಿ ದೇವಾಲಯ ಈಗಾಗಲೇ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ ಎಲ್ಲ ಶಾಸಕರು ಇಪ್ಪತ್ತೈದು ಕೋಟಿ ಕೊಟ್ಟಾಗ ನಾವು ಗಂಜಿಗುಂಟೆ ಗ್ರಾಮ ಪಂಚಾಯತಿಯಲ್ಲಿ ಅಕ್ಕಿಪೆಟ್ಟಿ ಕಾಲೋನಿ ಮತ್ತು ಹಳೆಗೌಂಟಲ್ಲಿ ಐವತ್ತೈದು ಲಕ್ಷ ಕೊಟ್ಟಿದ್ದೀವಿ. ಮತ್ತೆ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ವಾಲ್ಮೀಕಿ ಸಮುದಾಯ ಭವನಕ್ಕೆ ಐವತ್ತು ಲಕ್ಷ ಕೊಟ್ಟಿದ್ದೀವಿ. ಅದು ಶೀಘ್ರದಲ್ಲಿ ಹಣ ಬಿಡುಗಡೆ ಆಗ್ತದೆ. ಅದೇ ರೀತಿ ಇವತ್ತು ಇಲ್ಲಿ ತಾವೆಲ್ಲರೂ ಒಂದು ಜವಾಬ್ದಾರಿ, ನಿಮ್ಮ ಒಂದು ಜವಾಬ್ದಾರಿ ತಗೊಂಡಾಗ ಇಲ್ಲಿ ಶಾಶ್ವತವಾಗಿ ನಾವು ವಾಲ್ಮೀಕಿ ದೇವಾಲಯ ಕಟ್ಟಕ್ಕೆ ಒಂದು ಅನುಕೂಲ ಆಗ್ತದೆ. ತಾವು ಎಸ್ಟಿಮೇಟ್ ಮಾಡ್ಬೇಕಂದ್ರೆ ಒಂದು ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ದೇವಾಲಯನ ಕಟ್ಟತಕ್ಕಂಥದ್ದು ಶೀಘ್ರದಲ್ಲಿ ನಾವು ಪ್ರಾರಂಭ ಮಾಡುವಂಥ ಜವಾಬ್ದಾರಿ ತಾವು ಹೊತ್ಕೊಳ್ಬೇಕು. ಇದು ಸಂಪೂರ್ಣವಾಗಿ ಸಹಕಾರ ತಹಸೀಲ್ದಾರ್ ಅವರು, ನೀವು ಅವರು ನಿಮ್ಮ ಇಲಾಖೆಯಿಂದ ಅವ್ರು ಯಾವ್ಯಾವ ರೀತಿ ಸಹಕಾರ ಕೊಡಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನು ಈ ಭಾಗದಲ್ಲಿರುವಂಥ ಮುಖಂಡರು, ಈ ಚುನಾವಣೆ ಬಂದಾಗ ನಾವು ರಾಜಕಾರಣ ಮಾಡೋಣ, ರಾಜಕಾರಣ ಸೋಲು ಗೆಲುವು ಯಾರನ್ನೇ ಬರ ಯಾರು ಬದಲಾಯಿಸೋಕ್ಕಾಗಲ್ಲ. ಆದರೆ ನಾವು ಮಾಡತಕ್ಕಂಥ ಕೆಲಸ ಶಾಶ್ವತವಾಗಿ ಇರಬೇಕು. ಇದಕ್ಕೆ ತಾವೆಲ್ಲರೂ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡು ಆದಷ್ಟು ಬೇಗ ಒಬ್ಬ ಒಳ್ಳೆ ಜ್ಯೋತಿಷ್ಯನ ಕೇಳಿ, ವಾಸ್ತುವನ್ನು ಕೇಳಿ, ದೇವಾಲಯನ ಹೊಸದಾಗಿ ನಿರ್ಮಾಣ ಮಾಡೋಕ್ಕೆ ಏನು ಅಡೆತಡೆಗಳಿವೆ ಅಂತ ಕೇಳಿ, ಅದು ಸಿಂಹಾಯನದಲ್ಲಿ ನೀವು ಪಾಯ ಹಾಕಂಥದ್ದಾಗಬೇಕು. ದೇವಸ್ಥಾನಕ್ಕೆಲ್ಲ ಸಿಂಹಾಯ ಹಾಕ್ತಾರೆ. ಸಿಂಹಾಯದಲ್ಲಿ ಹಾಕಿ ಅಚ್ಚುಕಟ್ಟಾಗಿ ಮಧ್ಯಭಾಗದಲ್ಲಿ ವಾಲ್ಮೀಕಿ ಮಹರ್ಷಿಗಳು, ಈಶಾನ್ಯ ಮೂಲೆಯಲ್ಲಿ ವಿಘ್ನೇಶ್ವರನು, ಎಡ ಎಡಭಾಗದಲ್ಲಿ ನವಗ್ರಹಗಳು, ಇಷ್ಟಕ್ಕೆ ತಾವು ಒಂದು ಎಸ್ಟಿಮೇಟ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ಮುನಿಯಪ್ಪನವರೇ, ತಾವೆಲ್ಲರೂ ಜವಾಬ್ದಾರಿ ತಗೊಂಡು ಪಕ್ಷಾತೀತವಾಗಿ ಈ ಕೆಲಸ ಮಾಡ್ತಕ್ಕಂಥದ್ದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ಕ್ಷೇತ್ರದಲ್ಲಿ ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರಗಳು, ಹೋಬಳಿಗಳು ಇವತ್ತು ನಮ್ಮ ಬಸೆಟ್ಟಹಳ್ಳಿ, ಸಾದಲಿ, ಚಿಲ್ಕಲ್ಯಾಣ ಹೆಚ್ಚಿನ ಒತ್ತು ಈ ಭಾಗಕ್ಕೆ ಕೊಡ್ತಾ ಇದ್ದೀವಿ. ಇವತ್ತು ಮೊನ್ನೆ ಮುಖ್ಯಮಂತ್ರಿ ಕೊಟ್ಟಿರೋ ಅನುದಾನದಲ್ಲಿ ಹತ್ತು ಕೋಟಿ ನಮ್ಮ ತಲಕಾಯಿಬೆಟ್ಟ ಕ್ರಾಸಿಂದ ಕಾಸಲಮ್ಮನ ತೋಪು ಹನ್ನೊಂದು ಕಿಲೋಮೀಟರ್ ಕೊಟ್ಟಿದ್ವಿ. ಮತ್ತೆ ಇಲ್ಲಿ ನಮ್ಮ ದಿಂಬಾರ್ನಳ್ಳಿಗೆ ಹೋಗೋ ರೋಡ್ಗೆ ಒಂದು ಕೋಟಿ ಕೊಟ್ಟಿದ್ವಿ. ರಸ್ತೆಗಳ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಆದಷ್ಟು ಬೇಗ ಸರ್ಕಾರದಿಂದ ಅನುದಾನ ತಂದು ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತು.
ಅವತ್ಲೇದ್దాం నాడేద్దాం పద అవతల అవతలేద్దాం. ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.